ಜಿಂಕಿನಹಳ್ಳಿ KR ಪಕ್ಕ ಕೃಷ್ಣಮೂರ್ತಿ ಅಂತ ಹೋರಿಕೆ ಈಗ ಇಲ್ಲಿ ಸಫಲಮ್ಮ ಜಾತ್ರೆ ಇವತ್ತು ಬಂದಿದ್ದೀವಿ.
ಎಷ್ಟು ದಿವಸ ಇರ್ತೀರಾ ಇಲ್ಲಿ?
3-4 ದಿನ ಇರ್ತೀವಿ.
ಎಷ್ಟು ಜೋಡಿ ಬಂದಿದೆ?
ನಮ್ದು 6 ಜೋಡಿ ಇದೆ.
ಯಾವ್ಯಾವ ಜೋಡಿಗೆ ಬಂದಿದೆ?
ಒಂದು ಎರಡಲ್ಲೂ, ಒಂದು ಅಲ್ಲಿಂದವು, ಆರಲ್ಲೂ, ನಾಲ್ಕಲ್ಲು.
ಎಲ್ಲ ಹಳ್ಳಿ ಕರೆನ?
ಹಾಂ, ಇಲ್ಲ.
ಎಷ್ಟು ಬರ್ತಾ ಇದ್ದಾರೆ ಈ ಜಾತ್ರೆಗೆ?
ನಾವೊಂದು 20.
ಮಾರ್ಕೊಂಡು ಹೋಗ್ಲೇಬೇಕಂತ ಬರ್ತೀರಾ ಹಸುಗಳು?
ಸರ್ ಬನ್ನಿ.
ಹಸು ಮಾರ್ಕೊಂಡು ಹೋಗ್ಲೇಬೇಕಂತ ಬರ್ತೀರಾ ಹೆಂಗೆ?
ಇಲ್ಲಿ ಮಾತಾಡ್ತಾರೆ.
ಏನು
ಇಲ್ಲಿ ಬಂದ್ರೆ ಏನು ಖುಷಿ ಆಯ್ತು ಮಾತಾಡ್ತೀನಿ.
ಈ ಎತ್ತುಗಳು ನೋಡಕ್ಕೆ ಬಂದಿರೋದು ನಾವು.
ಸಫಲಮ್ಮ ಜಾತ್ರೆ.
ಸಫಲಮ್ಮ ಜಾತ್ರೆ ಎತ್ತುಗಳನ್ನ ಈ ಸತಿ ಸೇರಿದಂಗೆ ಯಾವ ಸತಿ ಸೇರಿಲ್ಲಪ್ಪ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್.
ಬರ
ಸಖತ್ತಾಗೈತೆ ನೋಡಕ್, ಒಳ್ಳೊಳ್ಳೆ ಎತ್ತುಗಳು. ಸುಮಾರು ಮಂಡ್ಯ, ಮೈಸೂರು, ಮದ್ದೂರು ಈ ಕಡೆಯಿಂದ ಆಂಧ್ರ, ತಮಿಳ್ನಾಡು, ಸುಮಾರು 300 ಕಿಲೋಮೀಟರ್ 400 ಕಿಲೋಮೀಟರ್ ಬಂದವ್ರೆ ಜಾತ್ರೆಗೆ.
ಆಂಧ್ರ, ತಮಿಳ್ನಾಡು.
ಅಂದ್ರೆ ನಾನು ಸುಮಾರು ಒಂದು 15 ವರ್ಷದಿಂದ ಈ ಜಾತ್ರೆಗೆ ಬರ್ತೀನಿ. ಇಷ್ಟೊಂದು ಕ್ರೌಡು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಚೆನ್ನಾಗಿದೆ. ಜನಗಳು ಇನ್ನು ಆದಷ್ಟು ಜಾಸ್ತಿ ಈ ಹಳ್ಳಿಕಾರು ತಳಿನ ಬೆಳೆಸ್ಲಿ ಅಂತ ಹೇಳ್ತೀನಿ. ನಾನು ಜನತೆಗೆ ಹೇಳೋದಷ್ಟೇ. ನಾನೇನು ಹೇಳ್ತೀನಂದ್ರೆ, ಈ ವ್ಯವಸಾಯ ಮಾಡೋಕ್ಕಾದಲ್ಲೂ ಪಾಪ ಎತ್ತುಗಳಲ್ಲಿ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು 10